ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಪರಮೇಶ್ವರ್ ಅವ್ರ ಖಾತೆ ಬದಲಾವಣೆ ಆಗುತ್ತೆ ಅನ್ನೋದು ನಮಗೂ ಕೂಡ ಮಾಹಿತಿ ಇದೆ. ನಾವು ಸುಮಾರು ಒಂದು ವರ್ಷಗಳಿಂದ ಪರಮೇಶ್ವರ್ ಅವ್ರ ಖಾತೆಗಳನ್ನು ನಾವು ವಿಮರ್ಶೆ ಮಾಡಿದಾಗ ಅದರಲ್ಲಿ ಪರಮೇಶ್ವರ್ ಅವರು ಭಾಳ ಸಜ್ಜನ ರಾಜಕಾರಣಿಯವರು, ಅವ್ರ ಖಾತೆಯನ್ನು ಅವ್ರು ನಿಭಾಯಿಸ್ತಾ ಇಲ್ಲ. ಇದನ್ನ ಸಾಕಷ್ಟು ಬಾರಿ ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ನಾಯಕರು ಹೇಳಿದ್ದಾರೆ, ಬೇರೆ ಬೇರೆಯವರು ಕೂಡ ಸಂದರ್ಭದಲ್ಲಿ ಹೇಳಿದ್ದಾರೆ. ಇವತ್ತು ಕುಮಾರಸ್ವಾಮಿಯವರು ಅದನ್ನು ಹೇಳಿದ್ದಾರೆ. ಅಂದರೆ ಪರಮೇಶ್ ಖಾತೆಯನ್ನು ಬೇರೆಯವರು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಇವತ್ತು ಮೈಸೂರಿನ ಗಲಭೆ ಇರ್ಬೋದು, ಮಂಗಳೂರಲ್ಲಿ SP ಅವ್ರ ಬದಲಾವಣೆ ಇರ್ಬೋದು, ನಿನ್ನೆ ಕಮಿಷನರ್ಗಳನ್ನ ಸಸ್ಪೆಂಡ್ ಮಾಡಿರುವಂಥದ್ದು 5 ಜನ ಅಧಿಕಾರಿಗಳನ್ನ. ಇದರ ಹಿಂದೆ ಪರಮೇಶ್ವರರ ಖಾತೆಯನ್ನು ಹಿಂದೆ ಸೀಟಿಂದ ಕೂತ್ಕೊಂಡಿರೋರು ನಿಭಾಯಿಸ್ತಾ ಇದ್ದಾರೆ ಅನ್ನೋದು ಆರೋಪ ಇದೆ. ಅದರಿಂದ ಇವತ್ತು ಪರಮೇಶ್ವರ್ ಅವರಿಗೆ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡೋಕೆ ಬಿಟ್ಟಿದ್ರೆ ಈ ಇಲಾಖೆ ಇಷ್ಟೊಂದು ಕೆಡ್ತಾ ಇರಲಿಲ್ಲ. ಅವ್ರು ಒಳ್ಳೆತನನ ಇಲ್ಲಿರುವಂಥ ಯಾರು ನಿಭಾಯಿಸ್ತಾ ಇದ್ದಾರೆ ಅದನ್ನು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ನಮಗೆ ಗೊತ್ತಿಲ್ಲ, ಯಾರು ನಿಭಾಯಿಸ್ತಾ ಇದ್ದಾರೋ ಅವರು ಇವತ್ತು ಅವ್ರನ್ನ ಖಳನಾಯಕನಾಗಿ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಅದರಿಂದ ಈ RCBದು ಹೇಳಿದ್ದಾರೆ ಅವರು, ನನಗೇನೂ ಗೊತ್ತಿಲ್ಲ ಅಂತ ಹೇಳಿ. ಅವರು ಕಮಿಷನರು ಒಬ್ಬ ಪ್ರಾಮಾಣಿಕ ಕಮಿಷನರನ್ನ ಸಸ್ಪೆಂಡ್ ಮಾಡಿರುವಂಥ ಕೊರಗು ಪರಮೇಶ್ವರ್ ಅವರಿಗೆ ಈಗ ಇವತ್ತು ಕೂತ್ಕೊಂಡಿದೆ. ಪರಮೇಶ್ವರ್ ಅವ್ರ ಮೇಲೆ ದ್ವೇಷದಿಂದನೇ 5 ಜನ ಅಧಿಕಾರಿಗಳನ್ನ ಇವತ್ತು ಸಸ್ಪೆಂಡ್ ಮಾಡಿರೋದು ಅನ್ನೋದು ನಮಗೆ ಗೊತ್ತಿದೆ. ಅದರಿಂದ ನಾನು ಹೇಳೋದು, ಪರಮೇಶ್ವರ್ ಅವರು ಖಾತೆ ಬದಲಾವಣೆ ಮಾಡೋದು ಸರ್ಕಾರಕ್ಕೆ ಬಿಟ್ಟಂಥ ವಿಷಯ. ಆದರೆ ನಮ್ಮ ಜಿಲ್ಲೆಯಲ್ಲಿರುವಂಥ ಒಬ್ಬ ಸಜ್ಜನ ರಾಜಕಾರಣಿಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು. ಅವ್ರ ಒಳ್ಳೆತನನ ರಾಜ್ಯ ಸರ್ಕಾರ ದುರುಪಯೋಗ ಮಾಡ್ಕೋಬಾರ್ದಾಯಿತು. ನಾನು ಕೂಡ ಅಸೆಂಬ್ಲಿಯಲ್ಲಿ ಭಾಷಣ ಮಾಡ್ಬೇಕಾದ್ರೆ ಬಡ್ಜೆಟ್ ಮೇಲೆ ಆಡಳಿತ ಯಂತ್ರ ಕುಸಿದು ಬಿದ್ದಿದೆ ಅಂತ ಹೇಳಿದೆ. ಅಂದರೆ ಆಬ್ಸಲ್ಯೂಟ್ ಮೆಜಾರಿಟಿ ಬಂದಂಥ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಆಡಳಿತ ನಡೆಸುವಂಥ ಯಜಮಾನ ಅವನು ಬಿಗಿ ಇಲ್ಲ ಅಂತ ಹೇಳಿದ್ರೆ ಈ ವ್ಯವಸ್ಥೆಗಳು ಆಗ್ತದೆ. ಸಿದ್ದರಾಮಯ್ಯನವರು ವೀಕ್ ಇರೋದ್ರಿಂದ ಬೇರೆ ಬೇರೆಯವರು ಅಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅದರಿಂದ ಆಡಳಿತ ಯಂತ್ರ ಕುಸಿದಿದೆ. ಇವತ್ತು RCB ಗಲಾಟೆ ಆಗಿರೋದು, RCBದು ಗೊಂದಲ ಆಗಿರೋದು ಇದೇ ಕಾರಣಕ್ಕಾಗಿ. ಅಂದರೆ ವಿಧಾನಸೌಧದಲ್ಲಿ ಮಾಡಬೇಕಾ, ಏರ್ಪೋರ್ಟ್ಗೆ ಹೋಗ್ಬೇಕಾ, ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡಬೇಕಾ, KCA ಸ್ಟೇಡಿಯಮಲ್ಲಿ ಮಾಡಬೇಕಾ, ಇವೆಲ್ಲ ಒಂದೊಂದು ಹೇಳಿಕೆಗಳು, ಮುಖ್ಯಮಂತ್ರಿ ಹೇಳಿಕೆಗಳು ನನಗೇನೂ ಗೊತ್ತಿಲ್ಲ. ನಾನು ವಿಧಾನಸೌಧದಲ್ಲಿ ಚೀಫ್ ಸೆಕ್ರೆಟರಿ ಹೇಳಿದ್ರು ನಾನು ಬಂದೆ, KCA ನಾನು ಆಗೋದು ಕಾರ್ಯಕ್ರಮ ಗೊತ್ತೇ ಇಲ್ಲ. ಇವೆಲ್ಲ ಗೊತ್ತಾಗುತ್ತೆ ಆಡಳಿತದ ವೈಫಲ್ಯ. ಅದರಿಂದ ಕರ್ನಾಟಕದಲ್ಲಿ ಆಡಳಿತ ಕುಸಿದು ಬಿದ್ದಿದೆ. ಈ ಸರ್ಕಾರವನ್ನು ಡಿಸಾಲ್ವ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು, ಮತ್ತು ರಾಷ್ಟ್ರಪತಿ ಆಡಳಿತವನ್ನು ಏರಬೇಕು ಅನ್ನೋದು BJP ಆಗ್ರಹ ಮಾಡ್ತಾ ಇದೆ. ಸರ್ಕಾರದಲ್ಲಿ ಆಡಳಿತ ನಡೆಸುವಂಥ ಯಜಮಾನ ಅವನು ಬಿಗಿ ಇಲ್ಲ ಅಂತ ಹೇಳಿದ್ರೆ ಈ ವ್ಯವಸ್ಥೆಗಳು ಆಗ್ತದೆ. ಸಿದ್ದರಾಮಯ್ಯನವರು ವೀಕ್ ಇರೋದ್ರಿಂದ ಬೇರೆ ಬೇರೆಯವರು ಅಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅದರಿಂದ ಆಡಳಿತ ಯಂತ್ರ ಕುಸಿದಿದೆ. ಇವತ್ತು RCB ಗಲಾಟೆ ಆಗಿರೋದು, RCBದು ಗೊಂದಲ ಆಗಿರೋದು ಇದೇ ಕಾರಣಕ್ಕಾಗಿ. ಅಂದರೆ ವಿಧಾನಸೌಧದಲ್ಲಿ ಮಾಡಬೇಕಾ, ಏರ್ಪೋರ್ಟ್ಗೆ ಹೋಗ್ಬೇಕಾ, ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡಬೇಕಾ, KCA ಸ್ಟೇಡಿಯಮಲ್ಲಿ ಮಾಡಬೇಕಾ, ಇವೆಲ್ಲ ಒಂದೊಂದು ಹೇಳಿಕೆಗಳು, ಮುಖ್ಯಮಂತ್ರಿ ಹೇಳಿಕೆಗಳು ನನಗೇನೂ ಗೊತ್ತಿಲ್ಲ. ನಾನು ವಿಧಾನಸೌಧದಲ್ಲಿ ಚೀಫ್ ಸೆಕ್ರೆಟರಿ ಹೇಳಿದ್ರು, ನಾನು ಬಂದೆ. KCA ನಾನು ಆಗೋದು ಕಾರ್ಯಕ್ರಮ ಗೊತ್ತೇ ಇಲ್ಲ. ಇವೆಲ್ಲ ಗೊತ್ತಾಗುತ್ತೆ ಆಡಳಿತದ ವೈಫಲ್ಯ. ಅದರಿಂದ ಕರ್ನಾಟಕದಲ್ಲಿ ಆಡಳಿತ ಕುಸಿದು ಬಿದ್ದಿದೆ. ಈ ಸರ್ಕಾರವನ್ನು ಡಿಸಾಲ್ವ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು, ಮತ್ತು ರಾಷ್ಟ್ರಪತಿ ಆಡಳಿತವನ್ನು ಏರಬೇಕು ಅನ್ನೋದು BJP ಆಗ್ರಹ ಮಾಡ್ತಾ ಇದೆ.